2003ರಲ್ಲಿ ನಾನು ಮರ್ಡರ್ ಮಾಡ್ತೀನಿ ಅಚಾನಕ್ಕಾಗಿ. ಆ ವಿಚಾರವಾಗಿ ನಮ್ಮ ತಂದೆ ಹತ್ರ ಲಂಚದ ವಿಚಾರವಾಗಿ ಆಫೀಸಲ್ಲೇ ನಮ್ಮ ತಂದೆ ಹೊಡಿತಾರೆ ಅವರು. ಲಂಚದ ವಿಚಾರವಾಗಿ ನಾವು ಕೈ ಕಡಿಯೋಣ ಅನ್ನೋ ಉದ್ದೇಶ ಅಷ್ಟೇ ನಮ್ಮದು, ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ ನಮ್ಮದು. ಅಚಾನಕ್ ಮಿಸ್ಟೇಕಾಗಿ ಅದು ಕತ್ ಕಡಿತೀವಿ ನಾವು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ಜೈಲ್ ಮುಂದೆ ನಿನ್ನೆ ಸನ್ನಡತೆ ಆಧಾರ ಮ್ಯಾಗ ಬಿಡುಗಡೆ ಆದವ್ರು ಇವರು. ಒಂದು 20 ವರ್ಷದ ಹಿಂದೆ ಲಂಚ ಕೇಳಿದಂಥ ಅಧಿಕಾರಿನ ಕೈ ಕಟ್ ಮಾಡ್ಬೇಕಂತ ಹೋಗ್ತಾನೆ. ಆದ್ರೆ ಅಲ್ಲಿ ಸಂದರ್ಭ ಬಂದಾಗ ಒಬ್ಬ ಆ ಅಧಿಕಾರಿ ಇಂಜಿನಿಯರ್ನ ಚಂಡನ ಹಾರಿಸಿಬಿಡ್ತಾನೆ. ಅವಂಗೆ ಜೈಲ್ ಶಿಕ್ಷೆ ಆಗ್ತೈತಿ. ಈ ಒಂದು ಲಂಚ ತಗೊಳ್ಳುವಂಥ ಅಧಿಕಾರಿ ಎಲ್ಲ ಇಲಾಖೆ ಒಳಗೆ ಕೆಲವೊಂದು ಮಂದಿ ಅಧಿಕಾರಿಗಳ ಮಿತಿಮೀರಿ ರಾಜ್ಯದಾಗ ಲಂಚ ತಗೊಳತ್ತಾರ ಅಂತ ಸುದ್ದಿ ಐತಿ. ಯಾಕಂದ್ರೆ ಅವರು ಪಾಪ ಯಾರ್ಯಾರಿಗೋ ಕೊಟ್ಟು ಬಂದಿರ್ತವಂತ ಅವ್ರ ಮುಂದೆ ಲಂಚ ತಗೊಳ್ಳೋರ್ ಮುಂದೆ ಹೇಳ್ತಿರ್ತಾರಂತ. ಅದು ಕೊಟ್ಟವಂಗ ಗೊತ್ತಾ, ತೊಗೊಂಡವಂಗ ಗೊತ್ತಾ. ಆದ್ರೆ ಜೀವ ಅನ್ನೋದು ಭಾಳ ಮುಖ್ಯ ಇರ್ತೈತಿ. ಯಾಕಂದ್ರೆ ಅತಿ ಆದಾಗ ಭಾಳಷ್ಟು ಘಟನೆಗಳು, ಇದೊಂದು ಸತ್ಯ ನಿದರ್ಶನ. ಬೆಂಗಳೂರ ಕೇಂದ್ರಕ್ಕೆ ಒಂದು ಜೈಲ್ ಮುಂದೆ ನಿಂತ ನಿನ್ನೆ ಸನ್ನಡತೆ ಆಧಾರ ಮ್ಯಾಗ ಬಿಡುಗಡೆ ಆದಂಥ ಒಬ್ಬ ವ್ಯಕ್ತಿ ಸನ್ನಡತೆ ಆಧಾರ ಮ್ಯಾಗ ಹೊರಗೆ ಬರ್ತಾನೆ ನಾವು. ಯಾಕೆ ಅದಾಗ್ತೈತೆ ಅಂದ್ರೆ, ನಮ್ಮ ಬರೀ ಅದು ಕೈ ಕಟ್ ಮಾಡ್ಬೇಕಂತ ಹೋಗೀನಿ, ರುಂಡ ತೆಗಿಬೇಕಾತು, ಚಂಡ ತೆಗಿಬೇಕಾಗ್ತೈತೆ ಅಂತ ಹೇಳ್ತಾನೆ. ಈ ರಾಜ್ಯದೊಳಗೆ ಈ ಏನು ಲಂಚ ತಗೊಳ್ಳೋದು, ಬಿಂದಾಸ್ ಲಂಚ ತಗೊಳ್ಳುವಂಥ ಅಧಿಕಾರಿಗಳಿಗೆ ಇಂಥ ಒಂದು ಸಂದರ್ಭ ತಗೊಳಕ್ಕೆ ಹೋಗಬೇಡ್ರಿ, ಭಾಳ ಕಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳಷ್ಟು ಸಲ ಹೇಳಿದ್ದೇನೆ, ಲೋಕಾಯುಕ್ತರ ಹಿಡ್ದ ನಿಮ್ಮ ನಟ ಜೈಲ್ ಕಳಿಸಿ ಮತ್ತು ಹಂಗೆ ಹಿಂಗೆ ಮಾಡಿ ಏನಾರ ಮಾಡ್ಬೋದು ನೀವು. ಆದ್ರೆ ಜೀವ ಆದ್ಮ್ಯಾಗ ಏನು ಮಾಡವ್ರು ನೀವು? ಅದಕ್ಕೆ ಇದೊಂದು ಎಚ್ಚರಿಕೆ ನಿಮ್ಗೆ. ಭಾಳಷ್ಟು ರೊಕ್ಕ ತಿಂದ್ರಿ ಅಂದ್ರೆ ಇಲ್ಲಿ ಹಿಂದಾಗಡೆ ನಿಮ್ಮ ಜೀವಾಣು ಇಲ್ಲ, ಮತ್ತು ಎಲ್ಲೆಲ್ಲಿ ಯಾರ್ಯಾರು ರೊಕ್ಕ ಇಟ್ಟು ಯಾರ್ಯಾರ ಮನ್ಯಾಗ ಇಟ್ಟಿರ್ತಾರೆ ಅದೂ ಇಲ್ಲ. ಅದಕ್ಕೆ ಲಂಚ ತೊಗೊಳಕ್ಕೆ ಹೋಗಬೇಡ್ರಿ. ಈ ಮಹಾನ್ ವ್ಯಕ್ತಿ ಬಿಡುಗಡೆ ಆದವ ಏನು ಹೇಳಿದ ಅನ್ನೋದು ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸರಿ ಸರ್, ಓಕೆ. ತಾವು ಏನು ಮಾಡಿ, ಯಾವ ಒಂದು ಕೃತ್ಯ ಮಾಡಿ ಜೈಲಿಗೆ ಬಂದಿದ್ರಿ? ಎಷ್ಟು ವರ್ಷ?
ಸರ್, 2003ರಲ್ಲಿ ನಾನು ಮರ್ಡರ್ ಮಾಡ್ತೀನಿ ಅಚಾನಕ್ಕಾಗಿ. ಮರ್ಡರ್ ಮಾಡೋ ಉದ್ದೇಶ ಇಲ್ಲ ನಮ್ಮದು. ಒಬ್ಬ ಇಂಜಿನಿಯರು ನಮ್ಮ ತಂದೆಗೆ ಕಮಿಷನ್ ವಿಚಾರವಾಗಿ, ಗೊತ್ತಲ್ಲ ಪರ್ಸೆಂಟೇಜ್, ಇಂಜಿನಿಯರ್ ಪರ್ಸೆಂಟೇಜ್ಗಳು, ಆ ವಿಚಾರವಾಗಿ ನಮ್ಮ ತಂದೆ ಹತ್ರ ಲಂಚದ ವಿಚಾರವಾಗಿ ಆಫೀಸಲ್ಲೇ ನಮ್ಮ ತಂದೆ ಹೊಡಿತಾರೆ ಅವರು. ಲಂಚದ ವಿಚಾರವಾಗಿ ನಾವು ಕೈ ಕಡಿಯೋಣ ಅನ್ನೋ ಉದ್ದೇಶ ಅಷ್ಟೇ ನಮ್ಮದು, ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ ನಮ್ಮದು. ಅಚಾನಕ್ ಮಿಸ್ಟೇಕಾಗಿ ಅದು ಕತ್ ಕಡಿತೀವಿ ನಾವು.
ಆಯ್ತು ಸರ್, ಈಗ ಆ ಕ್ಷಣಕ್ಕೆ ಕೋಪ ಆಯಿತು, ಆ ಕ್ಷಣಕ್ಕೆ ಈ ರೀತಿ ಆಗೋಯ್ತು.
ಕೋಪ ಇಲ್ಲ, ಕೋಪ ಇಲ್ಲ.
ಇವತ್ತು ಸಾಕಷ್ಟು ಕ್ರೈಮ್ ಆಗ್ತಿದ್ದಾವೆ.
ಯಾರಿಗೋಸ್ಕರನೂ ಯಾರು ಜೀವನನ ಹಾಳು ಮಾಡ್ಕೋಬಾರ್ದು.
ಅವ್ರು ಯಾರೇ ಇರಲಿ, ಹೆಂಡ್ತಿ ಇರಲಿ, ಮಕ್ಕಳು ಇರಲಿ, ಅಪ್ಪ ಅಮ್ಮ ಇರಲಿ, ಫ್ರೆಂಡ್ಸ್ ಇರಲಿ, ಯಾರಿರಲಿ, ಯಾರಿಗೋಸ್ಕರನೂ ತಮ್ಮ ಅಮೂಲ್ಯವಾದ ಜೀವನನ ಯಾರೂ ಹಾಳು ಮಾಡ್ಕೋಬಾರ್ದು. ನಿಮಗೆ ಸಿಕ್ಕಿರೋ ಒಂದು ಭಗವಂತ ಕೊಟ್ಟಿರೋ ಒಂದು ಅವಕಾಶ ಇದು. ಜನ್ಮ, ಮನುಷ್ಯನ ಜನ್ಮ ಎತ್ತದೇ ಭಾಳ ಅಪರೂಪ. ನಾವು ಅಂಥ ಜನ್ಮನ ಈ ಕ್ರೈಮು ಅವು ಇವು ಗಲಾಟೆ ಗಿಲಾಟೆ ಮಾಡ್ಕೊಂಡು ಯಾಕೆ ಜೀವನ ಹಾಳು ಮಾಡ್ಕೋಬೇಕು?
ಅಂದರೆ ಕಾನೂನು ಇದೆ, ಕಾನೂನಿನ ರೀತಿಯಲ್ಲಿ ಹೋರಾಟ.
ಹಾಂ, ಕಾನೂನಿದೆ. ನಾವು ಏನೇ ಮಾಡಿದ್ರು ಕಾನೂನಲ್ಲಿ ನ್ಯಾಯ ಸಿಗುತ್ತೆ. ಸ್ವಲ್ಪ ನ್ಯಾಯನ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಹೊರತು ಬೇರೆ ಸಿಕ್ಕೇ ಸಿಗುತ್ತೆ. ನ್ಯಾಯ ಅಂತ ಎಲ್ರಿಗೂ ಸಿಗುತ್ತೆ. ಬಟ್ ಕಾನೂನು ಕೈಗೆ ತೊಗೊಳೋಂಥ ಕೆಲಸ ಯಾರೂ ಮಾಡಬಾರ್ದು ಅಂತಂದು ನಾನು ಕೇಳ್ಕೊಳ್ತೀನಿ ಸರ್. ಸರ್, ತಾಯಿ ಗರ್ಭದಿಂದ ಮತ್ತೆ ಹೊರಗೆ ಬಂದಾಗ ಅನಿಸ್ತಾ ಇದೆ ಸರ್. ಅಲ್ಲಾದರೂ ಸುಖ ಇರುತ್ತೆ ತಾಯಿ ಗರ್ಭದಲ್ಲಿ, ಇಲ್ಲಿ ತುಂಬ ಕಷ್ಟ ಸರ್. ನರಕ ನರಕ ನೋಡಿದ್ವಿ ನಾವಿಲ್ಲಿ. ಎಷ್ಟು ಸಂತೋಷ ಆಗ್ತಿದೆ ಅಂತಂದರೆ ಆ ಸಂತೋಷನ ಹಂಚ್ಕೊಳಕ್ಕೆ ನಮ್ಮ ಹತ್ರ ಪದಗಳೇ ಇಲ್ಲ ಸರ್. ಆದರೆ ಈ ಭಾಗ್ಯ ನನ್ನ ಎಲ್ಲ ಫ್ರೆಂಡ್ಸ್ಗಳು ಸಿಗಬೇಕು ಅನ್ನೋದು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸರ್ಕಾರಕ್ಕೆ ಒಂದು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಏಕೆಂದರೆ ಬೋರ್ಡ್ ಟು ಬೋರ್ಡ್ ಕ್ಲಿಯರ್ ಮಾಡಿದರೆ ಭಾಳ ಚೆನ್ನಾಗಿ. ಯಾಕೆಂದರೆ ಬೋರ್ಡ್ ಆದಮೇಲೆ ಒಂದು ವರ್ಷ ಕಾಯಿಸ್ತಾರೆ ಅವರು. ಅದನ್ನು ಮಾಡ್ದಂಗೆ ಸ್ವಲ್ಪ ಬೇಗ ಬಿಡುಗಡೆ ಮಾಡಿಸಿದ್ರೆ, ಬೇಗ ಬಿಡುಗಡೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಂದು.
ಅಂದರೆ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡೋದಕ್ಕೆ ಸಾಕಷ್ಟು ಪ್ರೊಸೀಜರ್ ಇದೆ, ತಡ ಆಗ್ತಾ ಇದೆ ಅಂತನಾ?
ಹೌದು, ಆ ತಡನ ಸ್ವಲ್ಪ ಕಡಿಮೆ ಮಾಡಿದರೆ ಒಳ್ಳೇದು ಅಂತ, ಆ ತಡನ ಕಡಿಮೆ ಮಾಡಿದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಸರ್.
ಈ ಒಂದು ವರ್ಷದ ಹಿಂದೆ ನೀವು ಅಂದರೆ ನಿಮಗೆ ಇದಾಗಿತ್ತು, ಬಟ್ ಒಂದು ವರ್ಷ ತಡವಾಗಿ ನೀವು ರಿಲೀಸ್ ಆಗ್ತಿದೆ.
ಸರ್, 2023 ಜುಲೈ 18ಕ್ಕೆ ನಮಗೆ ಬೋರ್ಡ್ ಆಗುತ್ತೆ ಸರ್. ಎಲಿಜಿಬಲ್ ಇದ್ದೀರಾ, ನಿಮ್ಮನ್ನು ಬಿಡುಗಡೆ ಮಾಡ್ತೀವಿ ಅಂತಂದು ತೊಗೊಳ್ತಾರೆ. ಆದರೆ ಈಗ ಬಿಟ್ಟಿದ್ದಾರೆ. ಅದನ್ನು 2024 9ನೇ ತಾರೀಕು ಬಿಡ್ತಾ ಇದ್ದಾರೆ ನಮ್ಮನ್ನು. ಅಂದರೆ ಒಂದು ವರ್ಷ ಆಗ್ತಾ ಬಂತು. ಇಷ್ಟು ಡಿಲೇ. ಆಮೆಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ ಹೇಳಿ ಸರ್? ಆಮೆಗತಿಯ ನ್ಯಾಯ ಯಾರಿಗೆ ಸಂತೋಷ ಕೊಡುತ್ತೆ?